ರಾಗ ಕರ್ಣರಂಜನಿ.
ಮೃಷಾಕೃತ್ವಾ ಗೋತ್ರಸ್ಖಲನಮಥ ವೈಲಕ್ಷ್ಯನಮಿತಂ ಲಲಾಟೇ ಭರ್ತಾರಂ ಚರಣಕಮಲೇ ತಾಡಯತಿ ತೇ ಚಿರಾದಂತಃಶಲ್ಯಂ ದಹನಕೃತಮನ್ಮೂಲಿತವತ ತುಲಾಕೋಟಿಕ್ವಾಣೈಃ ಕಿಲಿಕಿಲಿತಮಿಷಾನರಿಪುಣಾ. ನಿನ್ನಲ್ಲಿ ಪರಮೇಶನನುರಾಗಮಂ ಪ್ರಕಟವನ್ನೆಸಗಲ ನಿರೀಕ್ಷಿತಂ ಪರವಧೂನಾಮವನ್ನೇ ಕರೆದೊಡೆ ಲಜ್ಜೆಯಿಂ ನಿನ್ನ ಮುಂದೆಯಭಿವಂದನವನವನೆಸಗಲು ನಿನ್ನ ಪದ ಕಮಲಗಳಿಂದವನ ಪಣೆಯೊದೆಯೇ ತನ್ನ ದಹನದೊಳಗೆದ ಚಿಂತೆಯನ್ಮೂಲಿತದೆ ನಿನ್ನ ನೂಪುರದಿಂದೆ ಕಿಲಕಿಲೆಂದ ಚಿತ್ತಜಂ ತಾನೇ ದನಿಗೈದನು. ಮೃಷಾಕೃತ್ವಾ ಗೋತ್ರಸ್ಖಲನಮಥ ವೈಲಕ್ಷ್ಯನಮಿತಂ ಲಲಾಟೇ ಭರ್ತಾರಂ ಚರಣಕಮಲೇ ತಾಡಯತಿ ತೇ ಚಿರಾದಂತಃಶಲ್ಯಂ ದಹನಕೃತಮನ್ಮೂಲಿತವತ ತುಲಾಕೋಟಿಕ್ವಾಣೈಃ ಕಿಲಿಕಿಲಿತಮಿಷಾನರಿಪುಣಾ.
ಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಗಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಗುರುರ್ಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸೌಂದರ್ಯಲಹರಿ ಇದು ಶಂಕರ ಭಗವತ್ಪಾದರು ಪ್ರಪಂಚಕ್ಕೆ ಕೊಟ್ಟಿರುವಂತಹ ಅದ್ಭುತವಾದಂತಹ ಗ್ರಂಥರತ್ನ.
ನೋಡಲಿಕ್ಕೆ ಚಿಕ್ಕದಾದರೂ ಕೇವಲ 100 ಶ್ಲೋಕಗಳಿಂದ ಕೂಡಿರುವಂತಹ ಇದು ಭಗವತಿಯ ಅಪರಿಮಿತವಾದಂತಹ ಶಕ್ತಿಯನ್ನು ವರ್ಣಿಸುತ್ತದೆ. ಸೌಂದರ್ಯಲಹರಿ ಒಂದೇ ಅಲ್ಲ, ಶಿವಾನಂದಲಹರಿ ಮತ್ತು ಭಜಗೋವಿಂದಂ ಮೊದಲಾದ ಅನೇಕ ಚಿಕ್ಕ ಚಿಕ್ಕ ಗ್ರಂಥಗಳನ್ನು, ಗ್ರಂಥರತ್ನಗಳನ್ನು ಬರೆದು ಪ್ರಪಂಚಕ್ಕೆ ಮಹದುಪಕಾರವನ್ನು ಮಾಡಿದ್ದಾರೆ ಶ್ರೀ ಶಂಕರಾಚಾರ್ಯರು. ಸೌಂದರ್ಯಲಹರಿಯಲ್ಲಿ ಎರಡು ಭಾಗಗಳಿವೆ. ಮೊದಲನೆಯದು ಆನಂದಲಹರಿ ಭಾಗ, 1ನೇ ಶ್ಲೋಕದಿಂದ 41ನೇ ಶ್ಲೋಕದವರೆಗೆ. ಎರಡನೆಯದು ಸೌಂದರ್ಯಲಹರಿ, 42ರಿಂದ 100ನೇ ಶ್ಲೋಕದವರೆಗೆ. ನಾವು 86ನೆಯ ಶ್ಲೋಕವನ್ನು ಸ್ವಲ್ಪ ಮನನ ಮಾಡೋಣ. ಅದೇ ಇದು: ಮೃಷಾಕೃತ್ವಾ ಗೋತ್ರಸ್ಖಲನಮಥ ವೈಲಕ್ಷ್ಯನಮಿತಂ ಲಲಾಟೆ ಭರ್ತಾರಂ ಚರಣಕಮಲೆ ತಾಡಯತಿ ತೇ ಚಿರಾದಂತಃಶಲ್ಯಂ ದಹನಕೃತಮುನ್ಮೂಲಿತವತಾ ತುಲಾಕೋಟಿಕ್ವಾಣೈಃ ಕಿಲಕಿಲಿತಮೀಶಾನರಿಪುಣ. ಇದರ ಅರ್ಥ ಹೀಗಿದೆ. ಹೇ ಭಗವತಿ, ನಿನ್ನ ಪತಿಯಾದ ಸದಾಶಿವನು ನಿನ್ನಲ್ಲಿ ಅನುರಾಗವನ್ನು ಪ್ರಕಟಿಸುತ್ತಿರುವಾಗ ಅಕಸ್ಮಾತ್ತಾಗಿ ಪರಸ್ತ್ರೀಯ ಹೆಸರನ್ನು ಕರೆದು ನಾಚಿಕೆಯಿಂದ ನಿನ್ನ ಮುಂದೆ ನಮಸ್ಕರಿಸಲು ನೀನು ನಿನ್ನ ಅಡಿದಾವರೆಗಳಿಂದ ಅವನ ಹಣೆಯನ್ನು ಒದೆದೆ. ಆಗ ತನ್ನನ್ನು ದಹಿಸಿದ್ದರಿಂದ ಉಂಟಾದ ಬಹಳ ಕಾಲದ ಹೃದಯವೇದನೆಯನ್ನು ಉನ್ಮೂಲ ಮಾಡಿಕೊಂಡ ಶಿವಶತ್ರುವಾದ ಮನ್ಮಥನು ನಿನ್ನ ಕಾಲಂದುಗೆಗಳ ಧ್ವನಿಗಳಿಂದ ಕಿಲಕಿಲ ಶಬ್ದ ಮಾಡಿದನು ಎಂಬುದಾಗಿ ಇದರ ಸಂಕ್ಷಿಪ್ತ ಅರ್ಥ. ಈ ಶ್ಲೋಕದಲ್ಲಿ ಭಗವತಿಯ ಕಾಲಂದುಗೆಯ ವರ್ಣನೆ ಇದೆ. ಇಲ್ಲಿ ಭಗವತಿ, ಭಗವಾನ್ ಸದಾಶಿವ ಇವರ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಳ್ಳಬೇಕು. ಶಂಕರ ಭಗವತ್ಪಾದರು ತಮ್ಮ ಪ್ರಶ್ನೋತ್ತರ ಮಾಲಿಕಾ ಎಂಬ ಗ್ರಂಥದಲ್ಲಿ ಒಂದು ಪ್ರಶ್ನೆಯನ್ನು ಮಾಡಿ ಅದಕ್ಕೆ ಉತ್ತರವನ್ನು ತಾವೇ ಹೇಳಿದ್ದಾರೆ. ಕಾಚ ಪರದೇವತಾ ಉಕ್ತ ಪರಾದೇವತೆ ಅಂದರೆ ಜಗತ್ತಿಗೆ ಪೂಜ್ಯಳಾದ ಪರಿಶುದ್ಧವಾದ ಶಕ್ತಿರೂಪಳು. ಅವಳು ಯಾರು? ಪರಾದೇವತೆ ಯಾರು? ಅದಕ್ಕೆ ಉತ್ತರವಾಗಿ ಅವರೇ ಚಿಚ್ಛಕ್ತಿಯೇ ಪರಾದೇವತೆ ಆಗಿರುತ್ತಾಳೆ. ಚಿಚ್ಛಕ್ತಿ ಅಂದರೆ ಭಗವತಿ ಎಂದು ಖ್ಯಾತಿ ಪಡೆದಂತಹ ಚಿದ್ರೂಪಳಾದ ಶಕ್ತಿದೇವತೆ ಎಂಬುದಾಗಿ. ಹಾಗೆ ಕಶ್ಚ ಭಗವಾನ್, ಭಗವಂತನೆಂದರೆ ಯಾರು ಎಂಬ ಪ್ರಶ್ನೆಗೆ ಮಹೇಶಃ ಶಂಕರನಾರಾಯಣಾತ್ಮೈಕಃ, ಯಾರಲ್ಲಿ ಶಂಕರ ಹಾಗೂ ನಾರಾಯಣ ಇವರಿಬ್ಬರ ಸ್ವರೂಪವು ಐಕ್ಯ ಹೊಂದಿರುತ್ತದೆಯೋ ಅಥವಾ ಯಾರಲ್ಲಿ ಹರಿ ಹಾಗೂ ಹರ ಇವರಿಬ್ಬರ ತತ್ವವೂ ಅಡಕವಾಗಿರುತ್ತದೆಯೋ ಆ ಪರಮೇಶ್ವರನೇ, ಅಂದರೆ ಆ ಪರತತ್ವವೇ ಭಗವಂತ ಎಂಬುದಾಗಿ ಪ್ರಶ್ನೋತ್ತರ ಮಾಲಿಕೆಯ 65ನೇ ಶ್ಲೋಕ ಇದರೊಳಗೆ ಈ ವಿಚಾರವೂ ಬಂದಿದೆ. ಈ ಹಿನ್ನೆಲೆಯಲ್ಲಿ ನಾವು ಇದನ್ನು ಅರ್ಥ ಮಾಡಿಕೊಳ್ಳುತ್ತಾ ಹೋದರೆ ಇಲ್ಲಿ ಸದಾಶಿವ ಎಂಬ ಶಬ್ದ ಬರ್ತದೆ. ಸದಾಶಿವ ಎಂದಾಗ ಇದೇ ಸೌಂದರ್ಯಲಹರಿಯ 24ನೇ ಶ್ಲೋಕದ ನೆನಪಾಗ್ತದೆ. 24ನೇ ಶ್ಲೋಕದಲ್ಲಿ ಜಗತ್ಸೂತೆ ಧಾತ ಹರಿರವತಿ ರುದ್ರಃ ಕ್ಷಪಯತೆ ತಿರಸ್ಕುರ್ವನ್ನೇತತ್ಸ್ವಮಪಿ ವಪುರೀಶಸ್ಥಿರಯತಿ ಸದಾ ಪೂರ್ವಃ ಸರ್ವಂ ತದಿದಮನುಗೃಹ್ಣಾತಿ ಚ ಶಿವಃ ತವಾಜ್ಞಾಮಾಲಂಬ್ಯ ಕ್ಷಣಚಲಿತಯೋರ್ಭ್ರೂಲತಿಕಯೋಃ. ಹೇ ಭಗವತಿ, ಬ್ರಹ್ಮನು ಜಗತ್ತನ್ನು ಸೃಷ್ಟಿಸ್ತಾನೆ, ವಿಷ್ಣುವು ಅದನ್ನು ಪಾಲಿಸುತ್ತಾನೆ, ರುದ್ರನು ಅದನ್ನು ನಾಶಗೊಳಿಸುತ್ತಾನೆ. ಈಶ್ವರನು ಈ ಮೂವರನ್ನೂ ಉಪಸಂಹರಿಸಿ ತನ್ನ ಶರೀರವನ್ನು ಸದಾಶಿವನಲ್ಲೇ ಲಯಗೊಳಿಸುತ್ತಾನೆ. ಅನಂತರ ಸದಾಶಿವನು ಕ್ಷಣಮಾತ್ರ ಚಲನೆಯುಳ್ಳ ನಿನ್ನ ಭ್ರೂಲತಿಕೆಯ ಆಜ್ಞೆಯನ್ನು ಪಡೆದುಕೊಂಡು ಬ್ರಹ್ಮವಿಷ್ಣು ರುದ್ರೇಶ್ವರರೆಂಬ ತತ್ವಚತುಷ್ಟಯವನ್ನು ಸೃಷ್ಟಿಸುತ್ತಾನೆ ಎಂಬುದಾಗಿ 24ನೇ ಶ್ಲೋಕದಲ್ಲಿ ಬಂದಿದೆ. ಇಲ್ಲಿ ಬ್ರಹ್ಮ ವಿಷ್ಣು ರುದ್ರ ಅಂದರೆ ಸೃಷ್ಟಿಸ್ಥಿತಿ ಲಯಕರ್ತೃಗಳಾದರೆ ಇವರನ್ನು ತನ್ನಲ್ಲಿ ಐಕ್ಯಗೊಳಿಸುವವನು ಈಶ್ವರ, ಇವೆಲ್ಲರನ್ನೂ ಕೂಡ ಸದಾಶಿವ. ಹೀಗೆ ಈ ಸೌಂದರ್ಯಲಹರಿಯ ಗ್ರಂಥದಲ್ಲಿ ವಿಚಾರಗಳನ್ನು ಕಾಣಬಹುದು. ಇಲ್ಲಿ ಹೇ ಭಗವತೆ, ನಿನ್ನ ಪತಿಯಾದ ಸದಾಶಿವನು ನಿನ್ನಲ್ಲಿ ಅನುರಾಗವನ್ನು ಪ್ರಕಟಿಸುತ್ತಿರುವಾಗ, ಅನುರಾಗ ರಾಗ ಇತ್ಯಾದಿಗಳೆಲ್ಲ ಸಗುಣ ವಿಚಾರ ಬಂದಾಗ ಸಹಜವಾಗಿ ಬರುವಂತಹ ಶಬ್ದಗಳು.
ಸಾಮಾನ್ಯವಾಗಿ ಇಲ್ಲಿ ಸೌಂದರ್ಯಲಹರಿಯ ಗ್ರಂಥದಲ್ಲಿ ದೇವಿಯನ್ನು ವರ್ಣಿಸುವಾಗ ಉಮೆ, ಅಪರ್ಣೆ, ಅಚಲತನಯೆ, ಅಂಬಾ, ಶರ್ವಾಣಿ, ಜನನಿ, ಶಿವೆ, ಶೈಲತನಯೆ, ಗಿರಿಸುತೆ, ಪಾರ್ವತಿ, ದೇವಿ ಇತ್ಯಾದಿ ಸಂಬೋಧನೆಗಳು ಬಂದಿವೆ. ಸಾಮಾನ್ಯವಾಗಿ ಎಲ್ಲರಿಗೂ ಈ ವಿಚಾರವನ್ನು ಹೇಳುವಾಗ ತಾಯಿಯ ವಿಷಯವನ್ನು ತಿಳಿಸುವ ಸಂದರ್ಭದಲ್ಲಿ ನೋಡಿ, ಹೆತ್ತ ತಾಯಿ, ಹೊತ್ತ ತಾಯಿ, ಮಹಾತಾಯಿ ಎಂಬುದಾಗಿ ನಾವು ತಿಳಿದುಕೊಳ್ಬೇಕು. ಹೆತ್ತ ತಾಯಿ ದೇವರಿಗೆ ಸಮಾನ, ಮಾತೃದೇವೋಭವ, ಪಿತೃದೇವೋಭವ ಇತ್ಯಾದಿ ವೇದಗಳಲ್ಲಿ ಬಂದಿದೆ. ಹಾಗೆ ಹೊತ್ತ ತಾಯಿ ಭೂಮಿ ತಾಯಿ, ಮಾತಾ ಭೂಮಿ ಪುತ್ರೋಹಂ ಪೃಥಿವ್ಯಾಹ ಇತ್ಯಾದಿ ವೇದೋಕ್ತವಾಗಿದೆ. ಮಹಾತಾಯಿ ಮಾತಾಚ ಪಾರ್ವತೀದೇವಿ ಇತ್ಯಾದಿ ಉದಾಹರಣೆ ಕೊಡುವುದರ ಮೂಲಕ ಇಷ್ಟೇ ಅಲ್ಲ, ಇಲ್ಲಿಯೇ ಸೌಂದರ್ಯಲಹರಿ ಗ್ರಂಥದಲ್ಲಿಯೇ ಕೊನೆಯ ಭಾಗದಲ್ಲಿ, ಆನಂದಲಹರಿಯ ಕೊನೆಯ ಭಾಗದಲ್ಲಿ ಜನಕ ಜನನೀ ಮಜ್ಜಗದಿದಂ ಇದಂ ಜಗತ್ ಜನಕ ಜನನೀ ಮತ್ ಎಂಬುದಾಗಿ ಶಂಕರ ಭಗವತ್ಪಾದರು ಸ್ಪಷ್ಟಪಡಿಸಿದ್ದಾರೆ. ಜನಕ ಅಂದರೆ ಸದಾಶಿವ, ಜನನಿ ಸದಾಶಿವೆ ಭಗವತಿ ಎಂಬುದಾಗಿ ತಿಳಿಯಪಡಿಸಿದ್ದರಿಂದ ಪರಾಶಕ್ತಿ ಮತ್ತು ಪರಮಾತ್ಮ ಇವರನ್ನೇ ಜನಕ ಜನನಿ ಎಂಬುದಾಗಿ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಹೀಗಾಗಿ ಇಷ್ಟೇ ಅಲ್ಲ, ನಾವು ಕೇವಲ ಪಾರ್ವತಿ ಗಿರಿತನಯೇ ಎಂಬುದಾಗಿ ಪರಾಶಕ್ತಿಯನ್ನು ಯಾಕೆ ಹೇಳ್ತಾರೆ ಎಂಬುದನ್ನು ನಾವು ಇನ್ನೂ ಸ್ಪಷ್ಟವಾಗಿ ಮನಸ್ಸಿಗೆ ತಂದುಕೊಳ್ಬೇಕು ಅಂದರೆ ಸಪ್ತಶತಿಯಲ್ಲಿ ಈ ವಿಚಾರ ಬಂದಿದೆ. ಎಲ್ಲ ದೇವತೆಗಳು ಮಹಿಷಾಸುರನೇ ಮೊದಲಾದಂತಹ ದುಷ್ಟ ರಾಕ್ಷಸರನ್ನು ಸಂಹಾರ ಮಾಡುವ ಸಂದರ್ಭದಲ್ಲಿ ಎಲ್ಲರೂ ಸೇರಿ ದೇವತೆಗಳು ಅತುಲಂ ತತ್ರ ತತ್ತೇಜಃ ಸರ್ವದೇವ ಶರೀರಜಂ ಏಕಸ್ಥಂ ತದಭೂನ್ನಾರಿ ವ್ಯಾಪ್ತಲೋಕತ್ರಯಂ ತ್ವಿಷ ಅಂತ ಹೇಳಿ ತಮ್ಮ ಶಕ್ತಿಗಳನ್ನೆಲ್ಲ ಸರ್ವದೇವ ಶರೀರಜಂ ತೇಜಃ ಅತುಲಂ ತತ್ರ ತತ್ತೇಜಃ, ಅತುಲವಾದಂತಹ ತೇಜಸ್ಸನ್ನು ಹೊರಗಡೆಹಿದರು ಎಲ್ಲ ದೇವತೆಗಳು ಎಂಬ ವಿಚಾರ ಬಂದಿದೆ. ಆ ಎಲ್ಲರ ತೇಜಸ್ಸು ಏಕಸ್ಥವಾಗಿ ಅದು ನಾರಿಯಾಯಿತು. ಏಕಸ್ಥಂ ತದಭೂನ್ನಾರಿ ವ್ಯಾಪ್ತಲೋಕತ್ರಯಂ ತುಷ, ಮೂರು ಲೋಕಗಳನ್ನು ತಮ್ಮ ಕಾಂತಿಯಿಂದ, ತನ್ನ ಕಾಂತಿಯಿಂದ ಬೆಳಗಿಸಿತು. ಅಂತಹ ಶಿವನಿಗೆ ಸಂಬಂಧಪಟ್ಟಂತಹ ಆ ತೇಜಸ್ಸಿನಿಂದ ಯದಭೂಚ್ಛಾಂಭವಂ ತೇಜಃ ತೇನಾಜಾಯತ ತನ್ಮುಖಂ, ಮುಖವಾಯಿತು. ಹಾಗೆ ಕೇಶಗಳಾದವು. ಯಾಮ್ಯೇನ ಚ ಭವನ್ ಕೇಶಾಃ ಬಾಹವೋ ವಿಷ್ಣು ತೇಜಸ, ವಿಷ್ಣುವಿನ ತೇಜಸ್ಸಿನಿಂದಾಗಿ ಬಾಹುಗಳಾದವು. ಇವೆಲ್ಲ ವಿಚಾರಗಳು ಬಂದಿವೆ. ಅದಕ್ಕಾಗಿ ಹೇಳುವಾಗ ಉತ್ತಮಾಂಗಂ ಶರಶೀರ್ಷಂ, ಮುಖವೇ ಪ್ರಧಾನವಾದದ್ದರಿಂದ ದೇವಿಗೆ ಪರಾಶಕ್ತಿಯಾದಂತಹ ಭಗವತಿಯಾದಂತಹ ದೇವಿಗೆ ಉಮೆ, ಪಾರ್ವತಿ ಹೀಗೆ ಸಂಬೋಧನೆ ಮಾಡಿದ್ದು ಸಹಜ ಎನಿಸ್ತದೆ. ಅಷ್ಟೇ ಅಲ್ಲ, ಸದಾಶಿವನು ಅನುರಾಗವನ್ನು ಪ್ರಕಟಿಸುವುದು ಪಾರ್ವತಿಯಲ್ಲಿ, ದೇವಿಯಲ್ಲಿ ಸಹಜ. ಆಕಸ್ಮಿಕವಾಗಿ ಪರಸ್ತ್ರೀಯ ಹೆಸರನ್ನು ಕರೆದಾಗ ನಾಚಿಕೆಯಾಯಿತು. ನಾಚಿಕೆ ಎಂಬುದು ಕೂಡ ನಮ್ಮ ದೇಹದಲ್ಲಿರುವಂತಹ ಒಂದು ಸಹಜ ಸ್ವಭಾವ. ಅಷ್ಟೇ ಅಲ್ಲ, ಒಂದು ದೇವತಾ ಅಧಿದೇವತೆ, ದೇವತೆಯೇ ಆಗಿದ್ದಾಳೆ. ಶ್ರೀ ಹ್ರೀ ಧೀ ಧೃತಿ ಕೀರ್ತಯ ಎಂಬುದಾಗಿ ಹೃದಯಸ್ಥಾ ಪಂಚದೇವತಾ ಎಂಬುದಾಗಿ ಹೇಳಿದ್ದಾರೆ. ನಾಚಿಕೆಯಿಂದಾಗಿ ನಿನ್ನ ಮುಂದೆ ನಮಸ್ಕರಿಸಲು ಭಗವತಿಗೆ ನಮಸ್ಕರಿಸ್ತಾನೆ. ಇದೆಲ್ಲ ಸಗುಣನಾಗಿದ್ದಾಗ ಪರಮಾತ್ಮನಿಗೆ, ಪರಮಾತ್ಮನು ಸಗುಣ ರೂಪವನ್ನು ಧರಿಸಿದಾಗ ಈ ವ್ಯವಹಾರಗಳೆಲ್ಲ ಸಹಜವೇ. ವ್ಯವಹಾರಕ್ಕಾಗಿಯೇ ಸಗುಣ ರೂಪ. ನೀನು ನಿನ್ನ ಅಡಿದಾವರೆಗಳಿಂದ ಅವನ ಹಣೆಯನ್ನು ಒದೆದೆ. ಹೇ ಭಗವತಿ, ಸದಾಶಿವನನ್ನು ನಿನ್ನ ಅಡಿದಾವರೆಗಳಿಂದ ಅವನ ಹಣೆಯನ್ನು ಒದೆದೆ. ಈ ವಿಚಾರ ಹಿಂದಿನ ಶ್ಲೋಕದಲ್ಲಿಯೂ ಬಂದಿದೆ. ನಮೋ ವಾಕಂ ಬ್ರೂಮೋ ನಯನ ರಮಣೀಯಾಯ ಪದಯೋ ಎಂಬ ವಿಚಾರದಲ್ಲಿ. ಯಾಕೆಂದರೆ ಸೌಂದರ್ಯಲಹರಿಯ ಎಲ್ಲ ಶ್ಲೋಕಗಳಲ್ಲಿ ದೇವಿಯ ಅಂಗಾಂಗಗಳ ವರ್ಣನೆಯನ್ನು ಮಾಡುವ ಸಂದರ್ಭದಲ್ಲಿ 88ನೇ ಶ್ಲೋಕದಿಂದ ಚರಣಾನುಗ್ರಹ ಪ್ರಾರ್ಥನೆ, ಆಮೇಲೆ ನಮೋ ವಾಕಂ ಬ್ರೂಮೋ ಚರಣಗಳಿಗೆ ನಮಸ್ಕಾರ, ಈ ಮುಂದಿನದು ಇದು ಕಾಲಂದುಗೆಯ ವರ್ಣನೆ, ಪದಕಮಲ ವರ್ಣನೆ ಇತ್ಯಾದಿ ವರ್ಣನೆಗಳ ಸಂದರ್ಭದಲ್ಲಿ ಪಾದಗಳಿಂದ ಪೆಟ್ಟನ್ನು ಬಯಸುವ ಪಶುಪತಿಯು ಅತ್ಯಂತವಾಗಿ ಅಶೋಕ ವೃಕ್ಷದ ವಿಷಯದಲ್ಲಿ ಅಸೂಯೆ ಪಡುತ್ತಾನೆ ಎಂಬುದಾಗಿ ಹಿಂದೆ ಬಂದಿದೆ. ಈಗ ಪರಸ್ತ್ರೀಯ ಹೆಸರನ್ನು ಅಕಸ್ಮಾತ್ತಾಗಿ ತನ್ನ ಅನುರಾಗವನ್ನು ಪ್ರಕಟಪಡಿಸುತ್ತಿರುವಾಗ ಭಗವತಿಯಲ್ಲಿ ಪ್ರಕಟಿಸುತ್ತಿರುವಾಗ ನಾಚಿಕೆಯಿಂದ ಭಗವತಿಯ ಮುಂದೆ ನಮಸ್ಕರಿಸಬೇಕಾಯಿತು. ಆ ಸಂದರ್ಭದಲ್ಲಿ ಪ್ರೇಮಾಧಿಕ್ಯದಿಂದ, ಇವೆಲ್ಲ ಪ್ರಣಯ ಕಾಲದಲ್ಲಿ ಸಹಜ, ಹಣೆಯನ್ನು ಒದೆದಾಗ ಒದೆಯುವ ಸಂದರ್ಭದಲ್ಲಿ ಕಾಲಿನಲ್ಲಿ ಧರಿಸಿರುವಂತಹ ನೂಪುರ, ಆ ನೂಪುರದಲ್ಲಿ ಇರುವಂತಹ ಕಾಲಂದುಗೆಗಳ ಧ್ವನಿ, ಸಣ್ಣ ಸಣ್ಣ ಅಂದರೆ ಕಿರುಗಂಟೆಗಳ ಆ ಧ್ವನಿ, ಆ ಧ್ವನಿಯ ಮೂಲಕವಾಗಿ ಕಿಲಕಿಲ ಎಂಬ ಧ್ವನಿಯ ಮೂಲಕವಾಗಿ ಒಂದು ಕಾಲದಲ್ಲಿ ತನ್ನನ್ನು ದಹಿಸಿದ್ದರಿಂದ ಶಿವನ ಮೇಲೆ ಏನು ಕೋಪವಿತ್ತೋ ಅಂತಹ ಮನ್ಮಥನು, ಶಿವನ ಶತ್ರುವಾದಂಥ ಮನ್ಮಥನು ಆ ತನ್ನೊಳಗೆ ಇರುವಂತಹ ವೇದನೆಯನ್ನು ಈ ಮೂಲಕವಾಗಿ, ಧ್ವನಿಗಳ ಮೂಲಕವಾಗಿ ಅವನು ಕಿಲಕಿಲ ಮಾಡಿದನು, ಶಬ್ದ ಮಾಡಿದನು ಎಂಬುದಾಗಿ ಭಗವತ್ಪಾದರು ಕಾಲಂದುಗೆಯ ವರ್ಣನೆ ಉಳ್ಳಂತಹ ಈ ಶ್ಲೋಕದಲ್ಲಿ ವಿಶಿಷ್ಟ ರೀತಿಯಲ್ಲಿ ನಮಗೆ ಇದನ್ನು ತಿಳಿಯಪಡಿಸ್ತಾರೆ. ಮೇಲ್ನೋಟಕ್ಕೆ ಇದೇನು ವಿಶೇಷ ಎಂಬುದಾಗಿ ಅನಿಸಿದರೂ ಕೂಡ ನಿರ್ಗುಣನಾದಂತಹ ಪರಮಾತ್ಮ, ರಾಗದ್ವೇಷ ವಿದೂರನಾದಂತಹ ಪರಮಾತ್ಮ ಪ್ರಕೃತಿಯ ಸಂಘದಿಂದಾಗಿ ಲೋಕಕ್ಕೆಲ್ಲ ಮುದಗೊಳಿಸುವಂತೆ ತನ್ನ ನಡವಳಿಕೆಯಿಂದ ವಿಶಿಷ್ಟವಾದಂಥ ವಿಚಾರಗಳನ್ನು ತನ್ನ ನಡವಳಿಕೆಯಿಂದ ಸ್ಪಷ್ಟಪಡಿಸಿದ್ದಾನೆ, ತಿಳಿಗೊಳಿಸಿದ್ದಾನೆ. ಇಲ್ಲಿ ಮನ್ಮಥನ ಜಯಘೋಷ ಎಂಬುದಾಗಿ ಆ ಕಿಲಕಿಲ ಶಬ್ದ, ತಾನು ಜಯಿಸಿದ್ದೇನೆ. ಕಣ್ಣಿಗೆ ಕಾಣುವಂತಹ ಈ ಪ್ರಪಂಚ ನಾಮರೂಪಾತ್ಮಕವಾದದ್ದು. ನಾಮರೂಪಾತೀತನಾದಂತಹ ಪರಮಾತ್ಮ ಅವನ ಸರ್ವೋತ್ಕರ್ಷ ಮತ್ತೆ ಹೇಳಬೇಕಾಗಿಲ್ಲ. ಆದರೆ ಪ್ರಕೃತಿಯೊಂದಿಗೆ ಸೇರಿದಾಗ, ಗುಣಮಯಿಯಾದಂತಹ ಪ್ರಕೃತಿಯೊಂದಿಗೆ ಸೇರಿದಾಗ ಅವನು ಕ್ರೀಡಾರ್ಥಂ ಸೃಷ್ಟಿರೀತ್ಯನ್ಯೇ ಲೋಕವ್ಯವಹಾರ, ಇದು ವಿಶಿಷ್ಟವಾದದ್ದಾಗಿ ಅನ್ನಿಸ್ತದೆ. ಅಷ್ಟೇ ಅಲ್ಲ, ಏನು ಈ ವರ್ತನೆ ಇದೆಯೋ, ಇದೆಲ್ಲ ಜನಸಾಮಾನ್ಯರಿಗೆ ಇದು ಸಾಮಾನ್ಯ ಅಂತನಿಸಿದರೂ ಕೂಡ ಪರಮಾತ್ಮನ ಕ್ರೀಡೆ ಇದು. ಅಷ್ಟೇ ಅಲ್ಲ, ಅವನು ಭರ್ತ ಆಗಿದ್ದಾನೆ. ಈ ಪ್ರಪಂಚದಲ್ಲಿರುವ ಮೂಲ ಶಕ್ತಿಯೇ ಮಹೇಶ್ವರನಾಗಿದ್ದಾನೆ. ಗೀತೆಯಲ್ಲಿಯೂ ವಿಚಾರ ಇದೆ. ಉಪದ್ರಷ್ಟಾನುಮಂತಾಚ ಭರ್ತಾ ಭೋಕ್ತಾ ಮಹೇಶ್ವರಃ ಪರಮಾತ್ಮೇತಿ ಚಾಪ್ಯುಕ್ತೋ ದೇಹೇಸ್ಮಿನ್ ಪುರುಷಃ ಪರಃ. ಭಗವಂತನು ಭರ್ತನೂ ಭೋಕ್ತನು ಆದಂತಹ ಮಹೇಶ್ವರನಿಗೆ ಪರಮಾತ್ಮ ಎಂದು ಹೇಳುತ್ತಾರೆ. ಹೀಗೆ ಇಂತಹ ವಿಶಿಷ್ಟವಾದಂತಹ ಅರ್ಥದಿಂದ ಕೂಡಿರುವಂತಹದ್ದು ಈ ಶ್ಲೋಕ. ಈ ಶ್ಲೋಕದ ಬೀಜರೂಪವಾದಂತಹ ಅಕ್ಷರ ಇದೆ ಮೃ ಎಂಬುದು. ಇಂತಹ ಈ ಶ್ಲೋಕಗಳನ್ನು ಮನನ ಮಾಡಿದಷ್ಟು ಇದು ವಿಶಿಷ್ಟವಾದ ಫಲವನ್ನು ಕೊಡ್ತದೆ. ಮಂತ್ರಶಾಸ್ತ್ರ ಎಂಬುದಾಗಿ ಅನಿಸಿಕೊಂಡಿದೆ. ಒಂದೊಂದು ಶ್ಲೋಕವು ಒಂದೊಂದು ಇದನ್ನು ಪಾರಾಯಣೆ ಮಾಡುವುದರಿಂದಲೂ ಕೂಡ ಅಮಿತವಾದಂತಹ ಫಲ ಇದೆ. ವಿಶಿಷ್ಟವಾದ ಫಲಗಳಿಂದ ಕೂಡಿರುವಂತಹದ್ದು ಸೌಂದರ್ಯಲಹರಿ. ಇತಿ ಶಂ.